ಎಲ್ಲಾ ವಸ್ತುಗಳನ್ನ ಸ್ವೀಕಾರ ಮಾಡ್ತಾನೆ. ಈಗ ತಾವೆಲ್ಲ ನೋಡ್ತಾ ಇದ್ದೀರಿ, ರಾಯರಿಗೆ ಫಲಾಭಿಷೇಕ ಅನ್ನುವಂಥದ್ದು ನಡೀತಾ ಇದೆ. ಫಲ ಫಲ ಅದನ್ನೇ ಬದರಿ ಕದಲಿ ಚೂತ ಫಲೈಸ್ತ್ವಾಂ ಸ್ನಾಪಯಾಮ್ಯಹಂ ಸಫಲಂ ಕುರು ಮೇ ಸರ್ವಂ ತಾರಕಸ್ತ್ವಂ ಗುರುಪ್ರಭೋ. ಪರಮಪೂಜ್ಯ ಗುರುಗಳೇ, ನಾನು ಬದರಿ ಫಲ, ಕದಲಿ ಫಲ ಮತ್ತು ಚೂತ ಫಲ ಇವೇ ಮೊದಲಾದಂತಹ ಹಣ್ಣುಗಳಿಂದ ನಾನು ನಿಮ್ಮನ್ನ ಅಭಿಷೇಕ ಮಾಡ್ತೇನೆ. ನೀವು ನನಗೆ ಜೀವನದಲ್ಲಿ ಸಾಫಲ್ಯವನ್ನ ಕೊಡ್ರಿ, ಸಫಲತೆಯನ್ನ ಕೊಡ್ರಿ. ಸಫಲತೆ ಅಂತಂದ್ರೆ ಕೊನೆಗೆ ಮೋಕ್ಷವೇ ಫಲ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಬಯಸುವಂತಹದ್ದು ಮೋಕ್ಷವೇ ಹೊರತು ಮೋಕ್ಷವನ್ನು ಬಿಟ್ಟು ತಾತ್ಕಾಲಿಕ ಸುಖಾತ್ಮಕವಾದಂತಹ ಫಲಗಳನ್ನ ಯಾರೂ ಕೂಡ ಬಯಸುವುದಿಲ್ಲ. ಆದ್ದರಿಂದ ಸಾಫಲ್ಯವನ್ನ ನನಗೆ ತಂದು ಕೊಡಿ. ಆದ್ದರಿಂದಲೇನ ರಾಯರನ್ನ ತಾರಕಃ ಅಂತ ಕರೆದರು. ಅವರು ತಾರಾ ಮಂತ್ರವನ್ನ ಪ್ರತಿನಿತ್ಯ ಜಪ ಮಾಡುವವರಾಗಿ, ಓಂಕಾರ ಮಂತ್ರ ಪ್ರತಿನಿತ್ಯ ಜಪ ಮಾಡುವವರಾಗಿ ಅವರು ಸಕಲ ಜನ ಉದ್ಧಾರಕರಾಗಿದ್ದಾರೆ. ಆದ್ದರಿಂದ ಅವರು ತಾರಕರಾಗಿದ್ದಾರೆ. ಆದ್ದರಿಂದ ಅಂತಹ ರಾಯರನ್ನ ಫಲಸ್ನಾನಗಳಿಂದ ಪರಮಪೂಜ್ಯ ಶ್ರೀಪಾದಂಗಳವರು ಮಾವಿನ ಹಣ್ಣಿನ ರಸಗಳಿಂದಾಗಿ ಅತ್ಯದ್ಭುತವಾದಂತಹ ಶೋಭಾಯಮಾನವಾದ.